ಮಳೆ ಬಂದುಬಿಟ್ರೆ ಅಂದರೆ ಓಡಾಡೋಕ್ಕೆ ಗೊಚ್ಚೆ ಇಷ್ಟ ಆಗುತ್ತೆ ಅಂದರೆ ಮಕ್ಕಳಿಗೆ ಸ್ಕೂಲಿಗೆ ಕಳ್ಸೋಕ್ಕಾಗೋದಿಲ್ಲ.
ಆಸ್ಪತ್ರೆಗೆ ಎಲ್ಲಾದರೂ ಹೋದರೆ ಹುಷಾರಿಲ್ಲ ಅಂದರೆ ತುಂಬ ಗೊಚ್ಚೆ ಎಲ್ಲ ಮಕ್ಕಳೆಲ್ಲ ಬಿದ್ದು ಬಿದ್ದು ಹೋಗ್ತಾರೆ ಗಾಡಿಯಲ್ಲೆಲ್ಲ. ಇಷ್ಟು ವರ್ಷ ಆದ್ರೂ ಯಾರೂ ರೆಸ್ಪಾನ್ಸೇ ಮಾಡ್ತಾಯಿಲ್ಲ ಇಲ್ಲಿ.
ನಾವು ಕಾಯಿಲೆ ಬಿದ್ದಿದ್ದೀವಿ, ಯಾರನ್ನಾರ ನೆಂಟರು ಬಂದ್ರೇನೆ ಅಲ್ಲಿಂದಾನೇ ಬರ್ತಾರೆ ಹೋಗ್ತಾರೆ, ನನ್ಗೆ ಹಿಡ್ಕೊಂಡು ಹೋಗ್ಬೇಕು. ಬರೀ ಗೊಚ್ಚೆ ಅಂದ್ರೆ ಗೊಚ್ಚೆ.
ಮೇಡಮ್, ಈಗ ಇಲ್ಲಿ ಏನು ವೆಹಿಕಲ್ಗಳಿದಾವೆ, ಇದು ಇದು ಓಡಾಡೋಕ್ಕೆ ತೊಂದರೆ ಆಗಿ ನಿಲ್ಸಿರೋದು. ಹೇಳ್ತಾ ಹೋದ್ರೆ ಸುಮಾರು ಇದಾವೆ, ಏನು ಮಾಡೋದು?
ಆರೋಗ್ಯವಂತ ಮನುಷ್ಯ ಅಂದ್ರೆ ತಲೆ ಸರಿ ಇಲ್ದಿದ್ರೆ, ಕಾಲು ಕಾಲುಗಳೆಲ್ಲ ಚೆನ್ನಾಗಿದ್ರೆ ಅವನು ಆರೋಗ್ಯವಂತ ವ್ಯಕ್ತಿ ಅಲ್ಲ. ಅದೇ ರೀತಿ ಒಂದು ಡೆವಲಪ್ಮೆಂಟ್ ಅಂತೇಳಿ ಇಡೀ ಚಿಕ್ಕಮಗಳೂರು ನಗರವನ್ನ ಡೆವಲಪ್ಮೆಂಟ್ ಮಾಡಿದ್ರೆ ಇದು ಡೆವಲಪ್ಮೆಂಟ್ ಅಂತ ಹೇಳ್ತಾರೆ.
ಸ್ನೇಹಿತರೆ, ನಾವಿವತ್ತು ಚಿಕ್ಕಮಗಳೂರು ನಗರದಲ್ಲಿರುವಂತಹ ವಾರ್ಡ್ ನಂಬರ್ ಹದಿನೇಳಕ್ಕೆ ನಾವಿವತ್ತು ಬಂದಿದ್ದೀವಿ. ವಾರ್ಡ್ ನಂಬರ್ ಹದಿನೇಳಲ್ಲಿ ಏನು ಒಂದೂವರೆ ಸಾವಿರಕ್ಕಿಂತ ಹೆಚ್ಚು ಮತದಾರರು ಇಲ್ಲಿ ಇದ್ದಾರೆ. ಈ ಎಲ್ಲೂ ಕೂಡ ಹಳ್ಳಿ ಗುಡ್ಡಗಾಡು ಪ್ರದೇಶ ಅಲ್ಲ, ಚಿಕ್ಕಮಗಳೂರಲ್ಲಿರುವಂತಹ ನಗರ ಪ್ರದೇಶದಲ್ಲೇ ಉಪ್ಪಳ್ಳಿ ಅನ್ನೋ ಬರುವಂತದ್ದು. ಅದು ಹದಿನೇಳನೇ ವಾರ್ಡ್ ನಂಬರ್. ಇಲ್ಲಿ ವಿದ್ಯುತ್ ಸೌಲಭ್ಯನೇ ಆಗ್ಲಿ, ಮೊದ್ಲು ಮೇನ್ ಬೇಕಾಗಿರುವಂತಹ ಓಡಾಡಕ್ಕೆ ರಸ್ತೆ. ಸಣ್ಣ ಪುಟ್ಟ ಮಕ್ಕಳು ಶಾಲೆ ಕಾಲೇಜುಗಳಿಗೆ ಹೋಗಕ್ಕಾದ್ರೂ ಕೂಡ, ಮತ್ತೆ ಹೆಣ್ಮಕ್ಳು ಕೂಡ ಏನು ಅನಾರೋಗ್ಯ ಪೀಡಿತರಾದ್ರೂ ಕೂಡ ಅವರು ಆಸ್ಪತ್ರೆಗೆ ಹೋಗೋಕ್ಕೂ ಕೂಡ ತುಂಬಾ ನಮ್ಗೆ ಹಿಂಸೆ ಆಗ್ತಾ ಇದೆ, ತುಂಬಾ ಸಮಸ್ಯೆ ಆಗ್ತಾ ಇದೆ. ಇಷ್ಟು ವರ್ಷದಲ್ಲಿ ಡಾಂಬರ್ ಕಾಣದಿರುವಂತಹ ರಸ್ತೆ ಯಾವ್ದು ಕೂಡ ಆಗಿಲ್ಲ ನಮ್ಮ ವಾರ್ಡ್ ನಂಬರ್ ಹದಿನೇಳರಲ್ಲಿ ಅಂತ ಹೇಳ್ತಿದ್ದಾರೆ. ಬನ್ನಿ ಸ್ನೇಹಿತರೆ, ಇಲ್ಲಿ ಯಾವ ರೀತಿ ಇಲ್ಲಿ ವಾಸ ಮಾಡ್ತಿರುವಂತಹ ಜನರು ಏನ್ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾವು ಅವರಲ್ಲೇನೆ ಮಾತಾಡ್ಸೋಣ.
ನಾನು ಉಪ್ಪಳ್ಳಿಯ ಹದಿನೇಳನೇ ವಾರ್ಡಿಂದ ಇಲ್ಲಿ ಅರಬ್ಬಿ ಶಾಲೆ ಇದೆ. ಅರಬ್ಬಿ ಶಾಲೆ ಹತ್ರ ಇಲ್ಲಿ ವಾಸವಾಗಿರುವ ನಾವು ಪ್ರಜೆಗಳು. ಇಲ್ಲಿ ಓಡಾಡೋಕ್ಕೆ ರೋಡಿನ ಬಗ್ಗೆ ತುಂಬ ತೊಂದರೆ. ಮಳೆ ಬಂದುಬಿಟ್ರೆ ಅಂದರೆ ಓಡಾಡೋಕ್ಕೆ ಗೊಚ್ಚೆ ಇಷ್ಟ ಆಗುತ್ತೆ ಅಂದರೆ ಮಕ್ಕಳಿಗೆ ಸ್ಕೂಲಿಗೆ ಕಳ್ಸೋಕ್ಕಾಗೋದಿಲ್ಲ. ಹಿಡ್ಕೊಂಡು ಹೋಗಿ ಎತ್ಕೊಂಡು ಹೋಗಿ ಮಕ್ಕಳಿಗೆ ಆಟೋಗೆ ಕಳಿಸ್ಬೇಕಾಗತ್ತೆ. ಆಟೋ ಸಹ ಒಳಗೆ ಬರೋದಿಲ್ಲ. ಮತ್ತು ಎರಡನೇದು, ಗಾಡಿಯಲ್ಲಿ ಹೋಗುವಾಗ ಎಷ್ಟೋ ಸರ್ತಿ ಜಾರಿ ಬಿದ್ದು ಏಟುಗಳಾಗಿರೋದು, ಫ್ರ್ಯಾಕ್ಚರ್ ಆಗಿರೋದು ಘಟನೆಗಳು ನಡೆದಿವೆ. ಮತ್ತು ಎಷ್ಟೋ ಜನ ನಡ್ಕೊಂಡು ಹೋಗೋಕ್ಕೂ ಸಹ ಆಗ್ತಾಯಿಲ್ಲ ಮೇಡಮ್. ನೋ ಮುಂದ್ಗಡೆ ಹೋದರೆ ನೀವು ಗೊತ್ತಾಗತ್ತೆ, ನಡ್ಕೊಂಡು ಹೋಗೋಕ್ಕೆ ಸಹ ಆಗ್ತಾಯಿಲ್ಲ. ಮತ್ತು ರೋಡಿನ ಬಗ್ಗೆ ರೋಡ್ ಒಂದಾಯಿತು, ಎರಡನೇದು ಇದು ಚರಂಡಿಯೂ ಸಹ ಇಲ್ಲ ಸರಿಯಾಗಿ. ಮತ್ತು ಲೈಟಿನ ಬಗ್ಗೆಯೂ ಪ್ರಾಬ್ಲಮ್ ಇದೆ. ಸ್ವಲ್ಪ ಇದರ ಬಗ್ಗೆ ಇರುವ ಅಧಿಕಾರಿಗಳು ಸ್ವಲ್ಪ ಗಮನ ಕೊಟ್ಟು ಇರುವ ಜನಗಳಿಗೆ ಸ್ವಲ್ಪ ಸೌಲಭ್ಯ ಮಾಡಿಕೊಟ್ರೆ ಎಷ್ಟೋ ಒಂದು ಒಳ್ಳೆಯದಾಗುತ್ತೆ ಸರ್ ಮೇಡಮ್.
ಇಲ್ಲಿ ಎಷ್ಟು ಕುಟುಂಬದವರು ವಾಸವಾಗಿದ್ದೀರಾ
ಇಲ್ಲಿ ಹೆಚ್ಚು ಕಡಿಮೆ ನಲವತ್ತೆಂಟು ಕುಟುಂಬದವರು ವಾಸವಾಗಿದ್ದಾರೆ ನಮ್ಮ ವ್ಯಾಪ್ತಿಯಲ್ಲಿ.
ನಿಮ್ಮ ವ್ಯಾಪ್ತಿಯಲ್ಲಿ?
ಇಲ್ಲಿ ಮೂರು ನಾಲ್ಕು ಕ್ರಾಸ್ ಇದೆ. ನಾಲ್ಕು ಕ್ರಾಸಲ್ಲಿ ನಲ್ ನಲವತ್ತೆಂಟು ಮನೆಗಳು ವಾಸವಾಗಿದ್ದಾವೆ.
ಮಳೆಗಾಲದಲ್ಲಿ ಯಾವ ರೀತಿ ಇದೆ ರಸ್ತೆಗಳೆಲ್ಲ?
ಮಳೆಗಾಲದಲ್ಲಿ ಅಂದರೆ ಹೋದ ಸತಿ ನಾವು ಆಫೀಸರ್ಸ್ಗಳಿಗೆ ತ ಕರೆಸಿಯೂ ಸಹ ನಾವು ತೋರಿಸಿದ್ದು, ಎಮ್ ಎಲ್ ಎ ಹತ್ರನೂ ಸಹ ಹೋಗಿ ನಾವು ಮಾತಾಡಿದ್ದು. ಅವರು ಒಂದು ನಮಗೊಂದು ಗ್ಯಾರಂಟಿ ಕೊಟ್ಟಿದ್ದರು, ನಾವು ಏನಾದರೂ ಅಲ್ಲಿ ಮಾಡಿಕೊಡ್ತೀವಿ ಅಂತ. ಮತ್ತು ಮಂಡಲಿಂದನೂ ಕಳಿಸಿದ್ರು. ಆದರೆ ಏನೂ ಇದು ಕೆಲಸ ಆಗಲಿಲ್ಲ ಮೇಡಮ್.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಮಳೆಗಾಲದಲ್ಲಿ ಏನು ಇದು ಮಾಡೋಕೆ ನಾವು ಚರಂಡಿ ಹೇಳಿದ್ವಿ, ಮಾಡಿ ಜಲ್ದಿ ಅರ್ಜೆಂಟ್ ಕೊಡ್ಬೇಕಂತ. ಯಾರು ಬರ್ತಾ ಇಲ್ಲ, ಏನಿಲ್ಲ. ರೋಡು ಈಗ ಮಳೆ ಇಲ್ದೇನೂ ಇಷ್ಟು ನೀರು ನಿಂತಿದೆ. ಮಳೆ ಬಂದರೆ ಹೋಗೋಕ್ಕಾಗಲ್ಲ.
ಏನಂದರೆ ಮಕ್ಕಳಿಗೆಲ್ಲ ತುಂಬ ತೊಂದರೆ ಆಗುತ್ತೆ ಅವ್ರಿಗೆ ಶಾಲೆಗೆ ಹೋಗೋಕ್ಕೆ, ಆಸ್ಪತ್ರೆಗೆ ಎಲ್ಲಾದರೂ ಹೋದರೆ ಹುಷಾರಿಲ್ಲ ಅಂದರೆ ತುಂಬ ಗೊಚ್ಚೆ ಎಲ್ಲ ಮಕ್ಕಳೆಲ್ಲ ಬಿದ್ದು ಬಿದ್ದು ಹೋಗ್ತಾರೆ ಗಾಡಿಯಲ್ಲೆಲ್ಲ. ವೆಹಿಕಲ್ಸ್ ಹೋಗೋಕ್ಕೂ ಆಗಲ್ಲ ಇಲ್ಲಿ. ತುಂಬ ತೊಂದರೆ ಆಗ್ತಾಯಿದೆ. ಏನಂದರೆ ಇಷ್ಟು ವರ್ಷ ಆದ್ರೂ ಯಾರೂ ರೆಸ್ಪಾನ್ಸೇ ಮಾಡ್ತಾಯಿಲ್ಲ ಇಲ್ಲಿ. ಎಷ್ಟು ಹೇಳಿದ್ರೂ ಯಾರೂ ಕೇಳ್ತಾನೇ ಇಲ್ಲ. ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ. ಏನು ಕೆಲಸ ಏನೂ ಮಾಡಿಸ್ತಾ ಇಲ್ಲ. ಅದು ಮತ್ತು ನೀರೆಲ್ಲ ಇಲ್ಲೇ ಎಲ್ಲ ಗೊಚ್ಚೆ ಆಗಿ ಇದು ಹಳ್ಳ ಹಂಗೆ ನಿಂತ್ಕೊಂಡಿದೆ ಎಲ್ಲ ನೀರು. ಮತ್ತು ತುಂಬ ಆಟೋ ಅವ್ರು ಬರೋಕ್ಕೇನು ಇಲ್ಲಿ ಕೇಳಲ್ಲ, ಆಟೋಲ್ಲಿ ಬರೋಕ್ಕೇನು ಯಾರೂ ಕೇಳಲ್ಲ. ಅವರು ಇಲ್ಲಪ್ಪ ಅಲ್ಲಿ ಬರಲ್ಲ, ಅಲ್ಲಿ ಗೊಚ್ಚೆ, ಅಲ್ಲಿಂದ ಹೆಸರು ತಗೊಂಡ್ರೆ ಯಾರೂ ಬರಲ್ಲ ಅಂತ ಹೇಳ್ತಾರೆ. ಇಲ್ಲಿ ಉಪ್ಪಳ್ಳಿ ಇಲ್ಲಿ ಬನ್ನಿ ಅಂತ ಲಾಸ್ಟಿಗೆ ಹೇಳಿದರೆ ಅಲ್ಲಿ ಬರೋದೇ ಇಲ್ಲ, ಅಲ್ಲ ಸಾಧ್ಯನೇ ಆಗಲ್ಲ ಅಲ್ಲಿ, ಅಷ್ಟು ಗೊಚ್ಚೆ ಇದೆ. ಬಂದ್ರೂ ನಾವು ಹೋಗಿ ಮತ್ತೆ ಸರ್ವಿಸ್ ಮಾಡೋಕ್ಕೆ ನಮಗೆ ಮುನ್ನೂರು ನಾನ್ನೂರು ರೂಪಾಯಿ ಬೇಕು ಅಂತ ಅವ್ರು ಆಟೋದವರು ಹೇಳ್ತಾರೆ. ಆ ಥರ ಕಂಬಕ್ಕೆ ಲೈಟು ಹಾಕಿಸಿಲ್ಲ, ಕತ್ತಲಲ್ಲೇ ಹೋಗಿ ಇದು ಗೊಚ್ಚೆಯಲ್ಲೆಲ್ಲ ಬಿದ್ದು ಬರ್ತಾರೆ ಮಕ್ಕಳು, ದೊಡ್ಡವರೆಲ್ಲ ಬರುವಾಗ ವೆಹಿಕಲ್ಸಲ್ಲಿ ಎಲ್ಲ ಬಿದ್ದು ಬರ್ತಾರೆ. ಅಷ್ಟು ಅಷ್ಟು ಕತ್ತಲೆ ಆಗಿರುತ್ತೆ ಇಲ್ಲಿ. ಮತ್ತು ಸ್ವಲ್ಪ ಕಂಬಕ್ಕೆ ಸ್ವಲ್ಪ ಲೈಟ್ ಹಾಕ್ಸೋಕ್ಕೆ ಸ್ವಲ್ಪ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನಾವು ಕಾಯಿಲೆ ಬಿದ್ದಿದ್ದೀವಿ, ಯಾರನ್ನಾರ ನೆಂಟರು ಬಂದ್ರೇನೆ ಅಲ್ಲಿಂದಾನೇ ಬರ್ತಾರೆ ಹೋಗ್ತಾರೆ. ನನ್ಗೆ ಹಿಡ್ಕೊಂಡು ಹೋಗ್ಬೇಕು. ಬರೀ ಗೊಚ್ಚೆ ಅಂದ್ರೆ ಗೊಚ್ಚೆ, ರಸ್ತೆ ಎಲ್ಲ ಚರಂಡಿ ಎಲ್ಲ ತುಂಬಿಟ್ಟೈತೆ ಸರ್. ಮತ್ತೆ ಏನ್ ಮಾಡ್ಬೇಕು? ಬಂದ್ರೆ ನಮ್ಮ ಮನೆಯಲ್ಲಿನೇ ಇರ್ಬೇಕು, ಹಿಡ್ಕೊಂಡು ಹೋಗಕ್ಕೇನೆ ಆಗಲ್ಲ. ಅಷ್ಟು ಕ- ಇದು ಐತೆ. ಗೊಚ್ಚೆ ಅಂದ್ರೆ ಗೊಚ್ಚೆ. ನೀರು ಮ್, ನ- ನಡೆಯಕ್ಕೆ ಆಗ್ತಾ ಇಲ್ಲ ಇಲ್ಲಿಂದ. ಯಾನು ಕಾರಿನ ಬರ್ತಾ ಇಲ್ಲ, ಹಿಡ್ಕೊಂಡು ಹೋಗ್ಬೇಕು, ಹಿಡ್ಕೊಂಡು ಬರ್ಬೇಕು. ಆ, ಗಂಡಸರು ಇದ್ರೆ ಪರವಾಗಿಲ್ಲ, ಇಲ್ಲ ತುಂಬಾ ಕಷ್ಟ ನಮ್ಗೆ. ಏನ್ ಮಾಡ್ಬೇಕು ಅಂತ ಹೇಳ್ತಾ ಇರೋದು ನಿಮ್ಗೆ, ನೀವು ರಸ್ತೆ ಮಾಡ್ಕೊಡಿ.
ಮೇಡಮ್, ಈಗ ಇಲ್ಲಿ ಏನು ವೆಹಿಕಲ್ಗಳಿದಾವೆ, ಇದು ಇದು ಓಡಾಡೋಕ್ಕೆ ತೊಂದರೆ ಆಗಿ ನಿಲ್ಸಿರೋದು. ಈ ಗೊಚ್ಚೆಲಿ ದೇಕಾಗ್ತಿಲ್ಲ ಗಾಡಿಗಳು, ಆಯ್ತಾ? ದುಡಿಯೋದು ಇನ್ನೂರು ಮುನ್ನೂರು ರೂಪಾಯಿ, ಗಾಡಿ ತೊಗೊಂಡಾಗ ಗಾಡಿಗೆ ಎಲ್ಲಿ ಖರ್ಚು ಮಾಡಲ್ಲ ಅಂತೇಳಿ ಸುಮಾರು ಗಾಡಿಗಳು ನೋಡಿ ಹಿಂಗೆ ನಿಲ್ಲಿಸ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಚರಂಡಿಗಳಿದಾವೆ, ಚರಂಡಿಗಳಿಗೆ ಬಾಕ್ಸ್ ಆಗಿಲ್ಲ. ಬಾಕ್ಸ್ ಸಾಯ್ಲಿ, ಒಂದು ಚರಂಡಿ ಕ್ಲೀನಾಗಿ ಮಾಡಿ ಒಂದು ನೀರು ಹೋಗಂಗಾರು ಮಾಡಿದರೆ ಒಂದು ಸ್ವಲ್ಪ ನಮಗೆ ರಿಲೀಫ್ ಸಿಗಂಗೆ ಆಗುತ್ತೆ. ಏನೂ ಇಲ್ಲ ಇಲ್ಲಿ, ಯಾರಿಗೆ ಹೇಳ್ಬೇಕು ಅಂತ ಗೊತ್ತಿಲ್ಲ ನಮಗೆ. ಹೇಳ್ತಾ ಹೋದ್ರೆ ಸುಮಾರು ಇದಾವೆ, ಏನು ಮಾಡೋದು?
ಲೈಟು ಪದೇ ಪದೇ ಹೋಗ್ತಾ ಇದೆ, ತುಂಬಾ ಕರೆಂಟುನು ಇದಾಗ್ತಾ ಇದೆ. ಸ್ಟ್ರೀಟ್ ಲೈಟುನು ಇಲ್ಲ. ತುಂಬಾ ಮನೆ ಇದೆ ಈ ಕಡೆ ಈ ಕಡೆ ಎಲ್ಲ ಮಕ್ಕಳೆಲ್ಲ ಇದ್ದಾರೆ, ತುಂಬಾ ಓಡಾಡಕ್ ಕಷ್ಟ ಆಗ್ತಾ ಇದೆ. ಸ್ಟ್ರೀಟ್ ಲೈಟ್ಸ್ ಬೇಕಿತ್ತು ಎರಡು ಮೂರು. ರಸ್ತೆ ಇಟ್ಕೊಂಡು ನಾವು ಸೈಟ್ ಅಲ್ಲಿ ಓಡಾಡ್ತೀವಿ, ನಮಗೆ ಆಗ್ತಾ ಇಲ್ಲ ಆ ಕಡೆನೂ ಹೋಗಕ್ಕೆ ಈ ಕಡೆನೂ ಹೋಗಕ್ಕೆ. ನಾವು ಇಲ್ಲಿ ಬಂದು ಸ್ವಲ್ಪ ತುಂಬಾನೇ ಕಷ್ಟ ಆಗ್ಬಿಡ್ತಾ ಇದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಾವು ಇಲ್ಲಿ ಎಲ್ಲಿ ಬಂದಿದ್ದೀವಿ ಅನ್ನೋದೇ ಕನ್ಫ್ಯೂಷನ್ಸ್ ಇದೆ. ನಗರದ ಹೃದಯ ಭಾಗದಲ್ಲಿರುವಂತಹ ಒಂದು ಏರಿಯಾ ಆಗಿರುತ್ತೆ ಇದು ಉಪ್ಪಳ್ಳಿ. ಉಪ್ಪಳ್ಳಿಯಲ್ಲಿ ವಾರ್ಡ್ ನಂಬರ್ ಹದಿನೇಳು. ಇಲ್ಲಿಯ ಚುನಾಯಿತ ಪ್ರತಿನಿಧಿಗಳಾಗ್ಲಿ, ಇಲ್ಲಿಯ ಸ- ಅಧಿಕಾರಿಗಳಾಗ್ಲಿ, ಇವರ ಏನು ಜವಾಬ್ದಾರಿ ಅಂತ ಅಂತ ಹೇಳಿದ್ರೆ, ಸರ್ಕಾರದಿರುವ ಬರುವಂತ ಸವಲತ್ತುಗಳನ್ನ ಸಮಾನವಾಗಿ ಎಲ್ಲಾ ವಾರ್ಡ್, ಮೂವತ್ತೈದು ವಾರ್ಡ್ ಏನ್ ನಗರ ಆ, ಪ್ರದೇಶದಲ್ಲಿದೆ, ಸಮಾನವಾಗಿ ಹಂಚಿ ಸಮಾನವಾಗಿ ಎಲ್ಲರಿಗೂ ಕೂಡ ಮೂಲಭೂತ ಸೌಕರ್ಯವನ್ನ ಒದಗಿಸುವಂತಹ ಜವಾಬ್ದಾರಿಗಳು ಚುನಾಯಿತ ಪ್ರತಿ ಪ್ರತಿನಿಧಿ ಮತ್ತು ಅಧಿಕಾರಿಗಳದು. ಆದ್ರೆ ಇಲ್ಲಿಯ ಚುನಾಯಿತ ಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಇವ್ರು ಯಾರನ್ನೂ ಕೂಡ ಕೇರ್ ಮಾಡ್ತಾ ಇಲ್ಲ. ನೋಡಿ, ಚಿಕ್ಕಮಗಳೂರು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಹೇಳ್ತಿದ್ದಾರೆ. ಇದು ಚಿಕ್ಕಮಗಳೂರು ಎರಡು ಭಾಗವನ್ನ ಮಾಡಿದ್ದಾರೆ. ಒಂದು ಭಾಗಕ್ಕೆ ಕೋರ್ಟು, ಜಿಲ್ಲಾಧಿಕಾರಿ ಕಚೇರಿಗಳು, ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು, railway station, bus stand, court, medical ಕಾಲೇಜುಗಳು ಎಲ್ಲವೂ ಕೂಡ ಒಂದು ಭಾಗಕ್ಕೆ ಕೊಟ್ಟು ಒಂದು ಭಾಗದ ಡೆವಲಪ್ಮೆಂಟ್ನ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ. ಇದು ಒಂದು ಆರೋಗ್ಯವಂತ ಮನುಷ್ಯ ಅಂದ್ರೆ ತಲೆ ಸರಿ ಇಲ್ದಿದ್ರೆ ಕಾಲು ಕಾಲುಗಳೆಲ್ಲ ಚೆನ್ನಾಗಿದ್ರೆ ಅವನು ಆರೋಗ್ಯವಂತ ವ್ಯಕ್ತಿ ಅಲ್ಲ. ಅದೇ ರೀತಿ ಒಂದು ಡೆವಲಪ್ಮೆಂಟ್ ಅಂತೇಳಿ ಇಡೀ ಚಿಕ್ಕಮಗಳೂರು ನಗರವನ್ನ ಡೆವಲಪ್ಮೆಂಟ್ ಮಾಡಿದ್ರೆ ಇದು ಡೆವಲಪ್ಮೆಂಟ್ ಅಂತ ಹೇಳ್ತಾರೆ. ಇವರು ಅರ್ಧ ಬಟ್ಟೆ ಹಾಕಿರುವಂತಹ ಡೆವಲಪ್ಮೆಂಟ್ಗಳು, ಹೊಸ ಬಟ್ಟೆ ಹಾಕೊಂಡಿದೀವಿ ಅಂತೇಳಿ ಸೊಂಟದ ಮೇಲೆ ಬಟ್ಟೆ ಹಾಕೊಂಡು ಕೆಳಗಡೆ ಎಲ್ಲ ಅದೇ ರೀತಿ ಬಿಟ್ಟಿದ್ದಾರೆ. ಆ ರೀತಿಯ ಡೆವಲಪ್ಮೆಂಟ್ ಅನ್ನ ತೋರಿಸ್ತಾ ಇದ್ದಾರೆ.
ಮಳೆಗಾಲದಲ್ಲಿ ಪೂರ್ತಿ ಹೋಗೋಕ್ಕೆ ಆಗಲ್ಲ, ಹೊರಗಡೆ ಹೋಗೋಕ್ಕೆ ಆಗಲ್ಲ, ರೋಡಲ್ಲೂ ಹೋಗೋಕ್ಕಾಗಲ್ಲ, ನಡೆಯೋಕ್ಕೂ ಆಗಲ್ಲ. ಪೂರ್ತಿ ವಯಸ್ಸಾದವರಾದರೆ ಜಾರಿ ಬೀಳ್ತಾರೆ. ಸ್ವಲ್ಪ ರೋಡ್ ಮಾಡಿಕೊಡಿ ಸರಿಯಾಗಿ, ಜಲ್ದಿ ಮಾಡಿಕೊಡಿ. ಓಡಾಡೋಕ್ಕಾಗಲ್ಲ, ಮಕ್ಕಳು ಮರಿನೂ ಬರೋಕ್ಕೆ ಆಗಲ್ಲ. ಹುಷಾರಿಲ್ಲ ಅಂದರೆ ಕಷ್ಟ ಆಗುತ್ತೆ ಓಡಾಡೋಕ್ಕೆ ನಮಗೆ.
ನಾವಿಲ್ಲಿ ಮನೆ ತೊಗೊಂಡು ಆಗಿದೆ ಒಂದು ನಾಲ್ಕೈದು ವರ್ಷ. ಅಲ್ಲಿಂದನೂ ಇವತ್ತು ತನಕ ಒಂದು ಚರಂಡಿ ರೋಡಾಗಲಿ ಯಾವ್ದ್ರದ್ದು ವ್ಯವಸ್ಥೆ ಆಗಿಲ್ಲ. ಕೌನ್ಸ್ಲರ್ಗಳು ಅವರು ಇವರು ಬರ್ತಾರೆ ಎಲೆಕ್ಷನ್ ಟೈಮಲ್ಲಿ, ಮತ್ತೆ ಬರಲ್ಲ. ಇಲ್ಲಿ ಕತ್ತಲೆ ಆರು ಗಂಟೆ ಆದಮೇಲೆ ಬರಬೇಕಾದ್ರೆ ಒಂಥರ ಉಗಾಂಡಾಗಿ ಬಂದಂಗೆ ಆಗುತ್ತೆ. ಕತ್ಲೆ ಟೈಮಲ್ಲಿ ಬಂದು ಒಂದೆರಡು ದಿವಸ ಯಾರು ಪಾಪ ಕೌನ್ಸ್ಲರ್ಗಳು ಒಂದು ಸಲ ನೋಡಿಬಿಟ್ರೆ ಇನ್ನೊಂದು ಸಲ ಅವ್ರು ಏರಿಯಾದ ಬರಲ್ಲ.
ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿ ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನೀವು ಅವರಲ್ಲೇ ಮಾಹಿತಿ ತಿಳ್ಕೊಂಡಿದ್ರ. ಇಲ್ಲಿ ನೋಡ್ಬೋದು, ಹೃದಯ ಭಾಗದಂತಹ ರಸ್ತೆ ಚಿಕ್ಕಮಗಳೂರು ಅಂತ ಹೇಳ್ತಿದ್ದಾರೆ. ಯಾವ ರೀತಿ ಚಿನ್ನದ ರಸ್ತೆ ಇದೆ ಅಂತ ಅಂದ್ಬಿಟ್ಟು ನೀವೇ ನೋಡ್ತಾ ಇದ್ದೀರಾ. ಆ, ಇಲ್ಲಿ ಯಾರ್ ತಾನೇ ಓಡಾಡಕ್ ಸಾಧ್ಯ ಅಂತ ಅಂದ್ಬಿಟ್ಟು ಇಲ್ಲಿರುವ ವಾಸ ಮಾಡ್ತಿರುವಂತಹ ಜನರು ಮತ್ತು ಮಹಿಳೆಯರು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತಹ ಅಧಿಕಾರಿಗಳು, ಈ ಕ್ಷೇತ್ರದ ಶಾಸಕರು ಕೂಡಲೇ ಇದಕ್ಕೆ ಗಮನಕ್ಕೆ ತಗೊಂಡು ಇಲ್ಲಿ ಯಾವ್ದು ಮೂಲಭೂತ ಸಮಸ್ಯೆ ಕೊರತೆ ಇದೆ ಅದನ್ನ ಆಲಿಸ್ಬಿಟ್ಟು ಇಲ್ಲಿ ಸಮಸ್ಯೆ ಬಗೆಹರಿಸಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ. ಸತ್ಯ ನ್ಯಾಯ ಪ್ರೀತಿಯೊಂದಿಗೆ eedina dot com, Girija S G, Chikkamagaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.